ನಾನು ನೋಡಿ ಯಾವ್ಯಾವ ಗದ್ದೆನ ದಾಟ್ಕೊಂಡು ಬಂದು ಇಲ್ಲೊಂದು ಮನೆ ಕಾಣಿಸ್ತು. ಇಲ್ಲಿ ಬಂದು ಕೇಳಿದೆ, ಅವ್ರು ಹೇಳಿದ್ರು ಅಲ್ಲೊಂದು ರೋಡ್ ಇದೆ, ಆ ಕಡೆ ಹೋಗ್ಬೇಕು. ನಾನು ಅಲ್ಲಿ ಹಂಗೆ ಬಂದಿದ್ದು, ಅಲ್ಲೇ ನಾನೊಂದು ರೋಡ್ ಬರುತ್ತೆ, ಆ ಡೈವರ್ಷನ್ ತೊಗೋಬೇಕಾಗಿತ್ತು ಈ ಫಾಲ್ಸಿಗೆ ಬರೋಕ್ಕಿಂತ ಮುಂಚೆ. ಯಾರಾದರೂ ನಾನು ಈ ಫಾಲ್ಸ್ ತೋರ್ಸಾದ್ಮೇಲೆ ಮತ್ತು ಈ ಫಾಲ್ಸಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಲೋಕಲ್ಸ್ ಅವ್ರನ್ನ ಕೇಳ್ಕೊಂಡು ಬನ್ನಿ. ಗೂಗಲ್ ಮ್ಯಾಪ್ ಅಂತೂ ನೋಡ್ಕೊಂಡು ಬರಲೇಬೇಡಿ. ಗೂಗಲ್ ಮ್ಯಾಪ್ ಎಲ್ಲ ಟೈಮಲ್ಲೂ ಕೈ ಹಿಡಿಯೋದೇ ಇಲ್ಲ. ಯಾಕಂದರೆ ಇದೇ ಎಕ್ಸಾಂಪಲು ನಂಗೆ ಇವತ್ತು ಗೊತ್ತಾಯಿತು. ಇಷ್ಟು ದಿನ ನಾನು ಗೊತ್ತಿರೋವಂಥ place Google map okay. First time ಯಾರು ಹೋಗ್ತಾ ಇದ್ದೀರಾ ಈ ಥರ ಹಿಡನ್ ಪ್ಲೇಸು, ಆಮೇಲೆ ತುಂಬ ಜನ ಹೋಗದೆ ಇರ್ತಾರಲ್ಲ ಅಂಥ ಪ್ಲೇಸ್ಗಳಿಗೆ ಹೋಗ್ಬೇಕಂದ್ರೆ ನೀವು ಲೋಕಲ್ಸ್ ಅವ್ರನ್ನ ನೀವು ಗೊತ್ತಿದ್ರೂ ಒಂದ್ಸತಿ ಕೇಳಲೇಬೇಕು. ಯಾಕಂದರೆ ಮತ್ತೆ ವಾಪಸ್ ರಿಟರ್ನ್ ಹೋಗೋ ತಲೆನೋವಿರಲ್ಲ. ನೋಡಿ ನಾನು ಎಷ್ಟು ಕಷ್ಟ ಬಿದ್ಕೊಂಡು ಹೋಗ್ತಾ ಇದ್ದೀನಿ. ಥೂ, ಸುಮ್ಮನೆ ಅಲ್ಲೇ ಒಂದಿಬ್ಬರು ಸಿಕ್ಕಿದ್ರು ನನಗೆ, ಕೇಳೋದ್ಬಿಟ್ಟು ನಾನೇ ಸುಮ್ಮನೆ ಕೇಳ್ದಿರೋ ಬಂದ್ಬಿಟ್ಟೆ. ಗದ್ದೆ ಫುಲ್ ನೀರಾಗ್ಬಿಟ್ಟಿದೆ. ಹೀಗೆ ಹೋಗೋಣ, ಒಂಚೂರು ಬಿದ್ದರೆ ಕ್ಯಾಮ್ರಾನು ಹೋಗ್ಬಿಡುತ್ತೆ. ನಾನು ಇವಾಗ ಆಫ್ ಮಾಡಿ ನಿಮಗೆ ಅಲ್ಲಿ ಡೈವರ್ಷನ್ ಬರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ ರೀ. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತಾಗಿದ್ದೀರಾ ಅಂತ ಅಂದ್ಕೊಂಡು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿದ್ದೀನಿ, ಲೊಕೇಶನ್ ಮಾತ್ರ ನಾನು ಹೇಳಲ್ಲ, ವಿಡಿಯೋ ಸೆಂಟ್ರಲ್ ಹಾಕಿರ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದರೆ ನೀವು ಈ ವಿಡಿಯೋ ಎಲ್ಲೂ ನಿಮಗೆ ಬೋರ್ ಆಗಲ್ಲ. ಯಾಕಂದರೆ ಈ ಲೊಕೇಶನ್ ನಿಮ್ಮನ್ನ ಹಂಗೆ ಅಟ್ರಾಕ್ಷನ್ ಮಾಡ್ಬಿಡುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಮಿಡಲಲ್ಲಿ ನಾನು ಈ ವಿಡಿಯೋ ಲೊಕೇಶನ್ನು ಹೇಳ್ತೀನಿ, ಹಾಗೆ ವಿಡಿಯೋ ಲೊಕೇಶನ್ನ ಲೈನು ಹಾಕ್ತೀನಿ, ಯಾವ ಲೊಕೇಶನ್ ಅಂತ ಇದು. ಈ ಸೀಸನಲ್ಲಿ ನೀವು ಬರಲೇಬೇಕು. ಈ ಕಡೆ ಗೋಕರ್ಣ ಕಡೆ ಏನಾದರೂ ಬಂದಿದ್ರೆ ನೀವು 100% ಇಲ್ಲಿ ಬಂದ್ಬಿಟ್ಟೆ ಹೋಗ್ಬೇಕು. ಯಾಕಂದರೆ ಈ ಪ್ಲೇಸ್ನ ನನಗೂ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ, ಆ ಥರ ಇದೆ. ಈ ಪ್ಲೇಸ್ನ ನೋಡ್ತಾ ಇದ್ರೆ ಫೀಲೇ ಬೇರೆ ಗುರು. ಅದು ನೇಚರ್ ಲವರ್ಸ್ ಮಾತ್ರ ಗೊತ್ತಿರುತ್ತೆ ಈ ಫೀಲು ಗುರು. ಫೈನಲ್ ಆಗಿ ಲೋಕಲ್ಸ್ನೆಲ್ಲ ಕೇಳಿಕೊಂಡು ನಾನು ಈ ಫಾಲ್ಸ್ ಹತ್ರ ಬಂದಿದ್ದೀನಿ. ನೋಡ್ರಿ ಹೇಗಿದೆ ಅಂತ. ರೀಸೆಂಟ್ಲಿ ಮಾಡಿರೋ ಬ್ರಿಡ್ಜ್ ಇದು, ಇಲ್ಲಾಂದರೆ ದಾಟ್ಕೊಂಡೇ ಹೋಗ್ಬೇಕಾಗಿತ್ತು. ವಾ, ಸಕ್ಕತ್ತು ಗುರು, ಮಾತ್ರ ಸಕ್ಕತ್ತಾಗಿದೆ ಗುರು ಮಾತ್ರ ಲೊಕೇಶನ್ ಇದು. ನೋಡ್ರಿ, ಆಹಾ, ಅಲ್ಲಲ್ಲಿ ವೈಟ್ ವೈಟ್ ನೀರು ಹರಿಯೋದು ಅಲ್ಲಲ್ಲಿ ವೈಟ್ ವೈಟಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ದೇವಸ್ಥಾನ ಇದೆ, ಹಾಗೆ ಅಲ್ಲೊಂದು ದೇವಸ್ಥಾನ ಇದೆ ನೋಡ್ರಿ. ಇವಾಗ ಈ ಫಾಲ್ಸ್ ಲೊಕೇಶನ್ ಹೇಳ್ತೀನಿ ನೋಡಿ. ಈ ಫಾಲ್ಸು Hosadevata falls ಅಂತ. ಗೋಕರ್ಣದಿಂದ ನೀವು ಗೋವಾ ಸೈಡು ಇಲ್ಲ ಗೋವಾಯಿಂದ ನೀವು ಗೋಕರ್ಣ ಸೈಡ್ ಬರೋ ಸೆಂಟ್ರಲ್ ಅಂದರೆ ಗೋಕರ್ಣ ಸೈಡ್ ಆಲ್ಮೋಸ್ಟ್ ಅಲ್ಲಿ ಬರೋದಿದು. ನೋಡ್ರಿ ಹೇಗಿದೆ ಅಂತ. ಆಹಾ ಹಾ ಹಾ, ಸ್ವರ್ಗ ಗುರು. ಏ ಯಾ, ಸ್ವರ್ಗಕ್ಕೆ ಇನ್ನೊಂದು ಬಾಗ್ಲೇ ಇದೆ ಅನ್ಕೊಳ್ರಿ. ಹಾ ಹಾ ಹಾ, ಆ ದೇವಸ್ಥಾನ ಏನು, ಈ ಫಾಲ್ಸು, ಹಾ ಹಾ ಹಾ, ಸ್ವರ್ಗ. Hosadevata falls ಹೀಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸಕ್ಕತ್ತಾಗಿದೆ ಲೊಕೇಶನ್ ಮಾತ್ರ, ಚಿಂದಿ ಆಗಿದೆ ನೋಡ್ರಿ, ಫುಲ್ಲು ಚಿಂದಿ ಲೊಕೇಶನ್ ಗುರು. ಎಷ್ಟು ಕಷ್ಟ ಪಟ್ಕೊಂಡು ಈ ಲೊಕೇಶನ್ ನೋಡ್ಬೇಕು ಅಂತ ಬಂದಿದ್ದೀನಿ ಅಂದ್ರೆ, ಇಲ್ಲ ಅಂದ್ರು 4-5 ಜನ ಲೋಕಲ್ಸ್ ಅವ್ರನ್ನ ಅಲ್ಲಲ್ಲಿ ನಿಲ್ಸಿ ನಿಲ್ಸಿ ಕೇಳಿ ಕೇಳಿ ಈ ಫಾಲ್ಸಿಗೆ ಬಂದಿರೋದು. ಕ್ರೇಜಿ ಆಗಿದೆ ಮಾತ್ರ ಫಾಲ್ಸು. ಅಲ್ಲಿ ಕೆಳಗಡೆಯಿಂದ ನೋಡಿದ್ರೆ ಮಾತ್ರ 2 ನಿಮಿಷ ಅದನ್ನೇ ನೋಡ್ತಾ ಇರ್ತೀವಿ, ಆ ಥರ ಕಳೆದೋಗ್ಬಿಡ್ತೀವಿ ಮಾತ್ರ. ನಾನು ತುಂಬಾ ಫಾಲ್ಸ್ಗೆ ಹೋಗಿದ್ದೀನಿ, ಈ ಥರ ಫಾಲ್ಸ್ ಒಂಥರ ಇದು ಫಾಲ್ಸು, ಮತ್ತೆ ಕೆಳಗಡೆ ಫಾಲ್ಸು, ಆಮೇಲೆ ಇಲ್ಲಿ ದೇವಸ್ಥಾನ ಇದೆ, ಅದೇ ಅಟ್ರಾಕ್ಷನ್ ಆಗಿರೋದು. ವಾವ್, ಏನ್ ಕ್ರೇಜಿ ಆಗಿದೆ ಗೊತ್ತಾ? ನೀವು ಇಲ್ಲಿ ಬಂದ್ರೆ ಪಕ್ಕ ಇದನ್ನ ಇಷ್ಟಪಡ್ತೀರೋ ಇರಲ್ಲ, ಆ ಥರ ಇದೆ. ನಾನಿವಾಗ ದೇವಸ್ಥಾನ ಹತ್ರ ಹೋಗ್ತೀನಿ, ನೋಡೋಣ ಯಾವ ದೇವ್ರಿದೆ ಅಂತ ಒಳಗಡೆ. ದೇವಸ್ಥಾನ ಹೀಗಿದೆ ನೋಡಿ ಇಲ್ಲಿ, ಯಾವ ದೇವ್ರಂತ ಗೊತ್ತಿಲ್ಲ ಗುರು. ಸ್ವಾಮಿ ಪೂಜೆ ಎಲ್ಲ ಮಾಡಿದ್ದಾರೆ, ಬೀಗ ಹಾಕಿಟ್ಟಿದ್ದಾರೆ. ಒಳ್ಳೇದು ಬೀಗ ಹಾಕಿಟ್ಟಿದ್ರೆ. ಇಲ್ಲಿ ಬರೋ ಸ್ವಲ್ಪ ಜನ ಈ ತರ ಒಳ್ಳೆ ಪ್ಲೇಸ್ನು ಹಾಳು ಮಾಡ್ಬಿಡ್ತಾರೆ, ಈ ತರ ಬೀಗ ಎಲ್ಲ ಹಾಕಿಟ್ಟಿಲ್ಲ ಅಂದ್ರೆ. ವಾ, ಹೇಗಿದೆ ಗೊತ್ತಾ ನೋಡ್ರಿ ಇಲ್ಲಿ. ಸ್ವರ್ಗಕ್ಕೆ ಒಂದೇ ಒಂದ್ ಹೆಜ್ಜೆ ಇಟ್ರೆ ಸ್ವರ್ಗನೇ, ಆ ತರ ಇದೆ ನಂಗೆ. ಕ್ರೇಜಿ, ಸಖತ್ ಹಳೆ ದೇವಸ್ಥಾನ ಇದು, ನೋಡಿದ್ರೆ ಗೊತ್ತಾಗ್ತದೆ ನೋಡ್ರಿ. ಹಾ, ಇವಾಗೆಲ್ಲ ಇದೆಲ್ಲ ರೆಡಿ ಮಾಡಿರೋದು ಮೋಸ್ಟ್ ಹೊಸ ಹೊಸ ಅದು ಪೀಸ್ಗಳೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಈ ತರ ಇದು ರೆಡಿ ಮಾಡ್ತಾ ಇದೀವಿ ದೇವಸ್ಥಾನದಲ್ಲಿ. ಡೋರು ಆಗಿನ ಕಾಲದದ್ದೇ, ಆದ್ರೆ ಪೈಂಟ್ ಮಾತ್ರ ಹೊಡೆದಿದ್ದಾರೆ. ಪೈಂಟ್ ಹೊಡೆದಿರೋದಕ್ಕೂ ಈ ಫಾಲ್ಸ್ ಕಲರ್ಗೂ ಅಟ್ರಾಕ್ಷನ್ ಅಂತೂ ಚಿಂದಿ ಆಗಿದೆ. ಇಲ್ಲೆಲ್ಲೂ ಒಂದು ಬೋರ್ಡು ಹಾಕಿಲ್ಲ ಯಾವ ದೇವ್ರು ಅಂತ. ಇರ್ಲಿ, ಆದ್ರೂ ಇನ್ನು ಮೇಂಟೈನ್ ಮಾಡ್ತಾ ಇದಾರಲ್ಲ, ಖುಷಿ ಆಗುತ್ತೆ. ಅಲ್ಲೊಂದಿದೆ, ಅದು ದೇವಸ್ಥಾನ ಅಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಡೋರ್ ಎಲ್ಲ ಓಪನ್ ಆಗಿದೆ, ಅಲ್ಲಿ ಹೋಗ್ಬಿಟ್ಟು ನೋಡ್ತೀನಿ ಏನಿದೆ ಅಂತ ಒಳಗಡೆ. ಇದೇನ್ ನೋಡ್ತಾ ಇದ್ದೀರಾ, ಫುಲ್ಲು ದಟ್ಟವಾದ ಕಾಡಿದು. ಸಖತ್ ಅಂದ್ರೆ ಸಖತ್ ದೊಡ್ಡ ಕಾಡಿದು. ಎಲ್ಲೂ ಒಂದ್ ಮನೆನೂ ಇಲ್ಲ, ಏನೂ ಇಲ್ಲ. ಅಂತ ಜಾಗದಲ್ಲಿ ಇಂಥ ಲೊಕೇಶನ್ನು ಕಣ್ಮರೆ ಆಗ್ಬಿಟ್ಟಿದೆ ಲೊಕೇಶನ್ನು. Hosadevata falls. ನೀವ್ ಯಾರಾದ್ರೂ ಗೋಕರ್ಣ ಸೈಡ್ ಬಂದಿದ್ರೆ ಈ ಪ್ಲೇಸ್ನಂತೂ 100% ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ಥರ ಇದೆ ಸೀನ್ರಿ. ಕಣ್ಣಿಗಂತೂ ಎಷ್ಟು ತಂಪಾಗುತ್ತೆ ಅಂದ್ರೆ, ಹಾ ಹಾ ಹಾ. ನಾನು ಅಷ್ಟು ದೂರದಿಂದ ಕಷ್ಟಪಟ್ಕೊಂಡು ಈ ಫಾಲ್ಸ್ ಹೆಂಗಾದ್ರೂ ಇದು ಕ್ಯಾಚ್ ಮಾಡ್ಲೇಬೇಕು ಅಂತ ಬಂದೆ. ನೋಡಿದ್ರೆ ಈ ತರ ಇದೆ. ನನಗಂತೂ ಖುಷಿ ಖುಷಿ, ಫುಲ್ಲು ಖುಷಿ ಆಗ್ತದೆ. ಹಾ ಇವಾಗ ನಾನು ಫಾಲ್ಸ್ ಮೇಲ್ಗಡೆ ಹೋಗಿ ನಿಮಗೆ ವ್ಯೂ ತೋರಿಸ್ತೀನಿ ಹೇಗಿದೆ ಅಂತ. ಫಾಲ್ಸ್ ಮೇಲ್ಗಡೆ ಹೋಗೋದು ಈಸಿನೇ, ಕಷ್ಟ ಏನಿಲ್ಲ. ನಾವು ಹುಡುಕಿದಷ್ಟು ಪ್ರಕೃತಿ ಇನ್ನೂ ಜಾಸ್ತಿನೇ ಇರುತ್ತೆ, ಕಮ್ಮಿ ಅಂತಿರಲ್ಲ. ಇಲ್ಲಿ ನೋಡ್ರಿ, ಇನ್ನೊಂದು ಫಾಲ್ಸ್ ಸಿಕ್ತು. ಆ ಕ್ರೇಜಿ ಲೊಕೇಶನ್, ವಾವ್, ಪಾ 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 ಏನಿದೆ ನೋಡ್ರಿ. ಇಲ್ಲಿಂದ ನೀರು ಹರ್ಕೊಂಡು ಹೋಗುತ್ತೆ. ಆದ್ರೆ ಅದೊಂದು ನೋಡ್ರಿ ಅಟ್ರಾಕ್ಷನ್ ಆಗಿ ಮಾಡ್ತಿದೆ ಅದು. ನಾನ್ ಬಂದಿದ್ದು ಅಲ್ಲಿಂದ ಬಂದು ಇಲ್ಲ ನೀರ್ಗಿಳಿದೆ, ಗೊತ್ತಿದ್ದಿದ್ರೆ ಇಲ್ಲೇ ಇಳಿಬೋದಾಗಿತ್ತು. ಕ್ರೇಜಿ ಆಗಿದೆ ಇಲ್ಲಂತೂ. ಇದ್ರ ಮೇಲೆ ಹೋದ್ರೆ ಯಾವ ಫಾಲ್ಸ್ ಸಿಗುತ್ತೋ ಗೊತ್ತಿಲ್ಲ, ನೋಡೋಣ. ಅಷ್ಟು ದೂರದಿಂದ ಬೇರೆ ಬಂದಿದ್ದೀವಿ. ಇಂಥ ಲೊಕೇಶನ್ಗಳಿಗೆ ಬಂದ್ಬಿಟ್ಟು ಹಾಗೆ ಹೋಗೋಕೆ ಇಷ್ಟ ಆಗಲ್ಲ. ಸ್ವಲ್ಪ ಇಣ್ಕಿ ಇಣ್ಕಿ ನೋಡ್ಬಿಟ್ಟು ಹೋಗೋಣ. ಇದ್ರ ಮೇಲೂ ಇನ್ನೊಂದು ಲೊಕೇಶನ್ ಐತಲ್ಲ ಗುರು, ಅಲ್ಲಿ ನೋಡ್ರಿ ಅಲ್ಲಿ. ವಾ, ಏನ್ ಗುರು ಪ್ರಕೃತಿ ಇದು, ಚಿಂದಿ. ಯಪ್ಪ ಯಪ್ಪ ಯಪ್ಪ. ಇದು ಮೇಲಷ್ಟು ಹೋದಷ್ಟು ಫಾಲ್ಸ್ಗಳು ಸಿಗ್ತವೆ. ಯಾಕಂದ್ರೆ ಇದು ಗುಡ್ಡದ ಮೇಲಲ್ವ ಇರೋದು, ನೀರ್ಗಳು ಬರೋದು ಒಂದು ಫಾಲ್ಸ್ ತರ ಕಾಣಿಸ್ತಾ ಇದೆ ನಮಗೆ. ಇದು ಸಖತ್ತಾಗಿದೆ, ಕ್ರೇಜ್ ಆಗಿದೆ ಇದು ನೋಡ್ರಿ. ವಾ, ಹೋಗ್ತಾ ಬರ್ತಾ ಚಿಂದಿ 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 ದೇವಸ್ಥಾನ ಇದೆ. ಇಲ್ಲೇನು ಎದುರ್ಕೊಳ್ಳೋ ಅಂತ ಯಾರು ಇಲ್ಲ ಅಂದ್ರೂ ಏನು ಎದುರ್ಕೊಳ್ಳೋ ಅಂತ ಏನು ಇಲ್ಲ. ಯಾಕಂದ್ರೆ ದೇವಸ್ಥಾನ ಇದೆ, ಒಂದು ನಂಬಿಕೆ. ಅವಾಗಿಂದ ಯಾರು ಬಂದಿಲ್ಲ. ಯಾರಾದ್ರೂ ಲೋಕಲ್ಸ್ ಅವ್ರು ಬಂದಿದ್ರೆ ಮಾತಾಡಿಸ್ಬಿಟ್ಟು ಇನ್ನೂ ಎಲ್ಲಿ ಇದ್ರ ಅಕ್ಕಪಕ್ಕ ಎಲ್ಲಾದ್ರೂ ಹಿಡನ್ ಪ್ಲೇಸ್ ಇದೆಯಾ ಅಂತ ಕೇಳ್ತಾ ಇದ್ದೆ. ಲೋಕಲ್ಸ್ ಅವ್ರು ಯಾರು ಬಂದಿಲ್ಲ. ಕಾಯ್ತಾ ಇದ್ದೀನಿ, ನೋಡ್ತೀನಿ. ನಾನು ಹೋಗೋದ್ರೊಳಗಡೆ ಬಂದ್ರೆ ಇನ್ನ ಒಂದು ಹಿಡನ್ ಪ್ಲೇಸ್ನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನನ್ನ ಪ್ರಕಾರ ಇಲ್ಲಿ ಯಾವ್ದಾದ್ರು ಜಾತ್ರೆ ಇದ್ರೆ, ಸಮಾರಂಭ ಇದ್ರೆ ಇಲ್ಲೆಲ್ಲ ಜನರು ಒಟ್ಟಿಗೆ ಬಂದು ಇಲ್ಲಿ ಸೇರ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಹೊಸದಾಗಿ ಮಾಡಿರುವಂತ ನೋಡಿ, ಇಲ್ಲಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಕಾಣಿಕೆ ಡಬ್ಬಿ, ಹೊಸ ದೇವತಾ ಪ್ರಸನ್ನ. ದೇವ್ರ ಹೆಸರು ಹೊಸ ದೇವತಾ ಅಂತ ನನಗೆ ಇವಾಗ ಗೊತ್ತಾಯ್ತು. Hosadevatha falls ಅಂತ ಅವಾಗಿಂದ ಬಡ್ಕೊಂತ ಇದ್ದೀನಿ, ನನಗೆ ಗೊತ್ತೇ ಆಗ್ತಾ ಇಲ್ಲ ಹೊಸ ದೇವತಾ ದೇವ್ರು ಅಂತ. ಅಲ್ಲಿಂದ ನಾನು ಬಂದಿದ್ದು ಆ ಬ್ರಿಡ್ಜಿಂದ. ಏನೈತೆ ಗುರು ಲೊಕೇಶನ್ ಇದು, ಮತ್ತೆ ಹೋಗ್ಬೇಕು ಅನ್ನಿಸ್ತೈತೆ. ಬಿಡ್ತಾ ಇಲ್ಲ ಇದು. ನಾನು ಬೇರೆ ಚಪ್ಪಲಿನ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ಜಾರ್ತಾ ಇತ್ತು ಅಂತ. ದೇವ್ರೇ, ಹಾ ಇಲ್ಲೊಂದು ದೇವ್ರಿದೆ. ದೇವ್ರೇ ಒಳ್ಳೇದು ಮಾಡಪ್ಪ.
ಹೊಸ ದೇವತಾ ದೇವರು, ಇಲ್ಲೊಂದು ಮೂರ್ತಿ ಇದೆ ಅಷ್ಟೇ. ಹಾಗೆ ಇಲ್ಲೊಂದು ಗಂಟೆ ಇದೆ, ಹೊಡೆದು ಬರೋಣ. ದೇವಸ್ಥಾನಕ್ಕೆ ಬಂದರೆ ಒಂದ್ಸತಿ ಗಂಟೆ ಹೊಡಿಲೇಬೇಕು. ಆಹಾ, ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಇದ್ಬೋಣ ಅಂತ ಅನಿಸ್ತಿದೆ ನಂಗಂತೂ ಗುರು. ನೋಡ್ರಿ ಅಲ್ಲಿ, ತಲೆ ಕೆಡ್ತಾ ಇದೆ ನಂಗಂತೂ ಈ ಲೊಕೇಶನ್ ನೋಡ್ತಾ ಇದ್ರೆ. ಏನಿದೆ ಗೊತ್ತಾ, ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲೊಂದು ದೇವಸ್ಥಾನ ಇದೆ, ಮಧ್ಯದಲ್ಲಿ ಫಾಲ್ಸು. ಎಲ್ಲಿದೆ ಈ ಥರ ಲೊಕೇಶನ್ ನನಗೆ ಹೇಳ್ಬಿಡ್ರಪ್ಪ ಸಾಕು. ಅದು ಈ ಲೊಕೇಶನ್ ಯಾರಿಗೂ ಗೊತ್ತಿಲ್ಲ, ಗೊತ್ತಾದ್ರೆ ಮಾತ್ರ ಹೇಗಿರುತ್ತೆ ಅಂತ ಅನ್ಕೊಳ್ಳಿ. ಈ ಲೊಕೇಶನ್ಗೆ ಬರ್ಬೇಕಂದ್ರೆ ನೀವೇನು ಕಷ್ಟ ಬಿದ್ಕೊಂಡೇನು ಬರಂಗಿಲ್ಲ, ಆರಾಮಾಗಿ ಬರ್ಬೋದು. ಈ ಬ್ರಿಡ್ಜ್ ಎಲ್ಲ ಮಾಡಿದ್ದಾರೆ. ಈ ದೇವಸ್ಥಾನನ ಇನ್ನೂ ಅಭಿವೃದ್ಧಿ ಮಾಡೋ ಕಾರ್ಯದಲ್ಲಿ ಇನ್ನೂ ಇದ್ದಾರೆ. ಮಳೆಗಾಲದಲ್ಲಿ ಹೆಂಗೆ ಅಂತ ಗೊತ್ತಿಲ್ಲ, ಇವಾಗಂತೂ ಚೆನ್ನಾಗಿದೆ, ಬರ್ಬೋದು. ಯಾವೂರು ನಿಮ್ಮದು? ಹುಬ್ಳಿಯಿಂದ. ಲೊಕೇಶನ್ ಹೆಂಗೆ ಸಿಕ್ತು? ಹೌದಾ, ಸಕ್ಕದಾಗಿದೆ ಬ್ರೋ ಮಾತ್ರ. ಹಾಗೆ ನಾನು ಗೂಗಲ್ ಮ್ಯಾಪ್ ನಂಬ್ಕೊಂಡೆ ಹೋಗಿದ್ದೆ, ಆದರೆ ನಮಗೆ ನಾನು ದಾರಿ ತಪ್ಪಿಟ್ಟಿದ್ದೆ, ಬೇರೆ ಕಡೆ ಹೋಗಿದ್ದೆ. ಆಮೇಲೆ ಸಿಗ್ನಲ್ ವೀಕ್ ಆಗೋಯ್ತು, ಸಿಗ್ನಲ್ ಸಿಕ್ಕಿಲ್ಲ. ಹಾಗಾಗಿ ನನಗೆ ಲೊಕೇಶನ್ ಯಾವುದು ಅಂತಲೇ ಗೊತ್ತಾಗಿಲ್ಲ. ಆಮೇಲೆ ಲೋಕಲ್ಸ್ ಅವ್ರನ್ನ ಕೇಳ್ಕೊಂಬಂದೆ. ಯಾಕಂದ್ರೆ ಈ ತಪ್ಪಂತ ಯಾರೂ ಮಾಡಬೇಡಿ, ನೀವೇನಾದರೂ ಗೂಗಲ್ ಮ್ಯಾಪ್ ಇದ್ದರೂ ನಿಮ್ಮ ಹತ್ರ ಒಂದ್ಸತಿ ಲೋಕಲ್ಸ್ ಅವ್ರನ್ನ ಕೇಳಿ ಬರೋದು ಒಳ್ಳೇದು. ಯಾಕಂದರೆ ಅವರು ಪರ್ಫೆಕ್ಟಾಗಿ ರೂಟ್ ಹೇಳ್ತಾರೆ. ಗೂಗಲ್ ಮ್ಯಾಪ್ ಒಂದೊಂದ್ಸತಿ ತಪ್ಪು ಹೇಳ್ಬಿಡುತ್ತೆ, ನಂಬಕ್ಕಾಗಲ್ಲ ಗೂಗಲ್ ಮ್ಯಾಪ್ನ. ನೋಡಿ ಇವಾಗ ಜಸ್ಟ್ ಮಾತಾಡ್ಸಿದ್ನಲ್ಲ, ಅವರು ಹುಬ್ಳಿಯಿಂದ ಬಂದಿದ್ದಾರೆ ನೋಡ್ರಿ. ಪಾ ಈ ಪ್ಲೇಸಿಗೆ ವಿಸಿಟ್ ಮಾಡಬೇಕು ಅಂತ. ಮೋಸ್ಟ್ಲಿ ಅವರು ಬೈಕ್ ರೈಡರ್ಸ್ ಇರಬೇಕು, ಬೈಕಲ್ಲೇ ಬಂದಿದ್ದಾರೆ. ತುಂಬ ತುಂಬ ದೂರದಿಂದ ಎಲ್ಲ ಬರ್ತಾರೆ. ತುಂಬ ಜನಕ್ಕೆ ಇದು ಗೊತ್ತಾದರೆ ಮಾತ್ರ 100% ಬರ್ತಾರೆ. ಯಾಕಂದರೆ ಲೊಕೇಶನ್ನು ಲೊಕೇಶನ್ ಗುರು ಇದು. ನನಗಂತೂ ಸಖತ್ ಇಷ್ಟ ಆಯಿತು. ಈ ಲೊಕೇಶನ್ಗೆ ಏನಾದರೂ ನೀವು ಬರ್ತಾ ಇದ್ದೀರಾ ಅಂದರೆ ನಾನು ಎಲ್ಲೆಲ್ಲಿ ನಿಮಗೆ ಡೈವರ್ಷನ್ ಬರುತ್ತೆ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನೋಡಿ. ಆ ಡೈವರ್ಷನ್ ನಾನು ತೋರಿಸೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನೀವು ವೀಡಿಯೋನ ಇಲ್ಲಿ ಬರಬೇಕಾದ್ರೆ ವೀಡಿಯೋನ ನೋಡ್ಕೊಂಬಂದರೆ ನಿಮಗೆ ಆ ಡೈವರ್ಷನ್ ಹೆಲ್ಪ್ ಮಾಡುತ್ತೆ. ಬನ್ನಿ ಡೈವರ್ಷನ್ ಹತ್ರ ಹೋಗಿ ನಿಮಗೆ ಸಿಗ್ತೀನಿ. ಗುರು, ನಾನು ಹೇಳ್ದಂಗೆ ನಿಮಗೆ ಡೈವರ್ಷನ್ ಬರುತ್ತೆ ಅಂತ ಹೇಳಿದ್ನಲ್ಲ, ಮೇನ್ ಇಂಪಾರ್ಟೆಂಟ್ ಡೈರೆಕ್ಷನ್ ಇದು. ಈ ರೋಡಲ್ಲಿ ಒಂದು ಬಂದ್ಬಿಟ್ರೆ ನೀವು ಆರಾಮಾಗಿ ಬಂದ್ಬಿಡ್ತೀರಾ. ನೋಡ್ರಿ, ಈ ಥರ ಒಂದು ಬೋರ್ಡ್ ಇದೆ ಇಲ್ಲಿ, ಕರ್ನಾಟಕ ಸರ್ಕಾರದ ಒಂದು ಬೋರ್ಡ್ ಇದೆ. ಆ ಬೋರ್ಡಿಂದ ರೈಟು ಸ್ಟ್ರೈಟ್ ಒಂದೇ ರೋಡ್ ಹೋದರೆ ನಿಮಗೆ ಡೈರೆಕ್ಟು ನೀವು ಆ ಫಾಲ್ಸ್ ಹತ್ರ ಹೋಗ್ತೀರಾ. ಈ ಕಡೆಯಿಂದನೇ ಬರೋದು, ಈ ಕಡೆಯಿಂದ ಆರಾಮಾಗಿ ಬರ್ಬೋದು ಕೇಳ್ಕೊಂಡು. ಇಲ್ಲಿಂದ ಯಾರು ಕೇಳೋಕೆ ಯಾರು ಇರಲ್ಲ. ಈ ಅಕ್ಕಪಕ್ಕ ಎಲ್ಲೂ ಮನೆ ಇಲ್ಲ, ಅದು ಮನೆ ಅಲ್ಲ, ಅಕ್ಕಪಕ್ಕ ಎಲ್ಲೂ ಮನೆ ಇಲ್ಲ. ಇದೊಂದು ಲೊಕೇಶನ್ನ ನೀವು ನೆನ್ಪಿಟ್ಕೊಳ್ಳಿ. ಈ ಸರ್ಕಾರಿ ಬೋರ್ಡಿಂದ ರೈಟ್ ಹೋಗಬೇಕು, ಹಂಗೆ ಸ್ಟ್ರೈಟು, ಇನ್ಯಾರು ಕೇಳೋದಿರಲ್ಲ, ಫುಲ್ ಸ್ಟ್ರೈಟ್ ಹೋಗ್ಬೇಕಷ್ಟೇ. ಇಲ್ಲಿಂದ ಬರ್ತೀರಾ ನೀವು, ಇಲ್ಲಿ ಮೇನ್ ರೋಡ್, ಅದು ಮೇನ್ ರೋಡಲ್ಲಿ ಹಿಂಗೆ ಬರ್ತೀರಾ. ಬಂದ್ಬಿಟ್ಟು ಆರಾಮಾಗಿ ವಿಸಿಟ್ ಮಾಡಿ. ಈ ಪ್ಲೇಸ್ನಂತೂ ಯಾರು ಮಿಸ್ ಮಾಡೋಕೆ ಹೋಗ್ಲೇಬೇಡ್ರಿ ಗುರು. ಯಾಕಂದರೆ ಚಿಂದಿಯ ಕ್ರೇಜಿಯಾಗಿದೆ ಮಾತ್ರ. ಫೋಟೋ ಶೂಟ್ಗಂತೂ ಏಳು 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 ಮಾಡಿಸಿರೋದು ಇದಂತೂ ಆ ಥರ ಇದೆ. ನನಗಂತೂ ಫುಲ್ ಜೋಶ್ ಬಂದ್ಬಿಡ್ತು ಅಲ್ಲಿ ಹೋಗಿದ ತಕ್ಷಣ, ಆ ಥರ ಆಗೋಯ್ತು. ಸರಿ ಗುರು, ಈ ವ್ಲಾಗ್ ತುಂಬ ಲೆಂತ್ ಆಯಿತು ಅನ್ಕೊತೀನಿ. ಈ ಥರ ಯಾವ್ದಾದ್ರು hidden place ಇದ್ದರೆ ನೆಕ್ಸ್ಟ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನಗೆ DM ಮಾಡಿ, ಯಾರಾದರೂ ಸರಿ DM ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇದ್ದರೆ ಬಂದು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಸೊ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಸೊ ತೋರಿಸ್ತೀನಿ. ಸರಿ ಗುರು, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, tata, bye bye from Hosadevata falls from Uttara Kannada.